ಅರೆ ಅರೆ ತಮ್ಮ, ಓಂ ಶಾಂತಿ. ಈ ಬ್ರಹ್ಮರವರು ಸದ್ಗುರುವಿನ ದರ್ಬಾರಾಗಿದ್ದಾರೆ. ಈ ಭ್ರುಕುಟಿಯಲ್ಲಿ ಸದ್ಗುರುವು ವಿರಾಜಮಾನವಾಗಿದ್ದಾರೆ. ಅವರೇ ನೀವು ಮಕ್ಕಳ ಸದ್ಗತಿ ಮಾಡ್ತಾರೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ದುಡಿಮೆಗಾಗಿ ಯಾರ ಹತ್ತಿರ ಬೇಕಾದರೂ ಬೇಡ, ಆದರೆ ನೀನು ಹಸಿದರೂ ಸರಿಯೇ ದುಡ್ ದುಡ್ಡಿಗಾಗಿ ಯಾರ ಹತ್ತಿರವೂ ಬೇಡ ಬೇಡ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಈ ಸಮಯದಲ್ಲಿ ಎಲ್ಲ ಮಕ್ಕಳು ಪ್ರಕೃತಿ ಮತ್ತು ಮಾಯೆಗೆ ಗುಲಾಮರಾಗ್ಬಿಟ್ಟಿದ್ದಾರೆ. ತಂದೆಯು ಈಗ ಈ ಗುಲಾಮಿತನದಿಂದ ಅಥವಾ ಅಧೀನತೆಯಿಂದ ಬಿಡಿಸ್ತಾರೆ. ಈಗ ಮಾಯೆ ಮತ್ತು ಪ್ರಕೃತಿ ಎರಡು ತೊಂದರೆ ಕೊಡುತ್ತೆ. ಕೆಲವೊಮ್ಮೆ ಬಿರುಗಾಳಿ, ಕೆಲವೊಮ್ಮೆ ಬರಗಾಲವಿದೆ. ಇದರ ನಂತರ ನೀವು ಇಂತಹ ಮಾಲೀಕರಾಗ್ಬಿಡ್ತೀರಿ, ಇಡೀ ಪ್ರಕೃತಿ ನಿಮ್ಮ ಗುಲಾಮನಾಗಿ ಬಿಡುತ್ತೆ. ಮಾಯೆಯ ಯುದ್ಧವೂ ಆಗೋದಿಲ್ಲ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ತಿಳಿದುಕೊಂಡಿದ್ದೀರಿ, ಪಾರಲೌಕಿಕ ತಂದೆಯೂ ಆಗಿದ್ದಾರೆ, ಪಾರಲೌಕಿಕ ಶಿಕ್ಷಕನೂ ಆಗಿದ್ದಾರೆ. ಅವರು ವಿಶ್ವದ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನ ತಿಳಿಸ್ತಾರೆ ಮತ್ತು ಪರಮ ಸದ್ಗುರುವೂ ಆಗಿದ್ದಾರೆ ಅಂದಾಗ ಇದು ಸದ್ಗುರುವಿನ ರಾಜಸಭೆಯಾಗುತ್ತದೆ ಅಲ್ಲವೇ?
ವಿಕಾರಿ ಪ್ರಪಂಚವು ರಾವಣನ ಸ್ಥಾಪನೆಯಾಗಿದೆ. ಈಗ ನೀವು ಸದ್ಗುರುವಿನ ದರ್ಬಾರಿನಲ್ಲಿ ಕುಳಿತಿದ್ದೀರಿ. ಇದು ಕೇವಲ ನೀವು ಮಕ್ಕಳಿಗೆ ಗೊತ್ತಿದೆ. ತಂದೆಯು ಶಾಂತಿಯ ಸಾಗಿರನಾಗಿದ್ದಾರೆ. ಆ ತಂದೆಯು ಯಾವಾಗ ಬರುತ್ತಾರೆಯೋ ಆಗ ಶಾಂತಿಯನ್ನು ಕೊಟ್ಟು ಮಾರ್ಗವನ್ನು ತಿಳಿಸುತ್ತಾರೆ. ಬಾಕಿ ಕಾಡಿನಲ್ಲಿ ಶಾಂತಿ ಎಲ್ಲಿಂದ ಸಿಗುವುದು? ಆದ್ದರಿಂದ ಕಂಠ ಹಾರದ ಉದಾಹರಣೆಯನ್ನು ಕೊಡುತ್ತಾರೆ. ಶಾಂತಿಯಂತೂ ಆತ್ಮದ ಕೊರಳಿನ ಹಾರವಾಗಿದೆ. ನಂತರ ಯಾವಾಗ ರಾವಣ ರಾಜ್ಯವಾಗುವುದೋ ಆಗ ಅಶಾಂತಿಯಾಗುತ್ತದೆ. ಸತ್ಯಯುಗಕ್ಕಂತೂ ಸುಖಧಾಮ ಶಾಂತಿಧಾಮವೆಂದು ಹೇಳಲಾಗುತ್ತದೆ. ಅಲ್ಲಿ ದುಃಖದ ಯಾವುದೇ ಮಾತಿಲ್ಲ. ಮಹಿಮೆಯನ್ನು ಸಹ ಸದಾ ಸದ್ಗುರುವಿಗೆ ಮಾಡುತ್ತಾರೆ. ಗುರುವಿನ ಮಹಿಮೆಯೆಂದು ಕೇಳಿರುವುದಿಲ್ಲ. ಜ್ಞಾನಸಾಗರ ಅವರೊಬ್ಬರೇ ತಂದೆಯಾಗಿದ್ದಾರೆ. ಈ ತಂದೆಯ ತರಹ ಗುರುಗಳ ಮಹಿಮೆಯೆಂದಾದರೂ ಕೇಳಿದ್ದೀರಾ? ಇಲ್ಲ. ಆ ಗುರುಗಳು ಜಗತ್ತಿನ ಪತಿತ ಪಾವನರಾಗಲು ಸಾಧ್ಯವಿಲ್ಲ. ಒಬ್ಬ ನಿರಾಕಾರ ಬೇಹದ್ದಿನ ಅತಿ ದೊಡ್ಡ ತಂದೆ ಪತಿತ ಪಾವನನೆಂದು ಹೇಳಲಾಗುತ್ತದೆ ಹೇಳಲಾಗುತ್ತದೆ. ನಾವು ಮಾಡುವ ಕೆಲಸ ಇಬ್ಬರಿಗೆ ಸರಿ ಎನಿಸಿದರೆ ಸಾಕು. ಒಂದು ಪರಮಾತ್ಮ, ಇನ್ನೊಂದು ಅಂತರಾತ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಈ ಶರೀರದ ಮಹಿಮೆಯನ್ನ ಎಲ್ಲಿ ಮಾಡುತ್ತಾರೆ? ಇದಂತೂ ಹಳೆಯ ಶರೀರವಾಗಿದೆ, ದತ್ತು ಮಾಡಿಕೊಂಡಿದ್ದಾರೆ ಅಂದ ಮೇಲೆ ಮಹಿಮೆ ಮಾಡ್ತಾರೇನು? ಇಲ್ಲ.
ತಂದೆ ತಿಳಿಸ್ತಾರೆ, ಇವರು ಈ ರೀತಿ ಇದ್ದರು, ಈಗ ಮತ್ತೆ ನನ್ನ ಮುಖಾಂತರ ಸುಂದರನಾಗಿ ಬಿಡುತ್ತಾರೆ. ನಾನು ಏನನ್ನು ತಿಳಿಸುತ್ತೇನೆಯೋ ಅದರ ವಿಚಾರ ಮಾಡಿ. ಒಂದು ವೇಳೆ ನಾನು ಸತ್ಯವಾಗಿದ್ದರೆ ಸತ್ಯವನ್ನ ನೆನಪು ಮಾಡಿ, ನನ್ನಿಂದಲೇ ಕೇಳಿ, ಅಸತ್ಯವನ್ನ ಕೇಳಬೇಡಿ. ಅಸತ್ಯಕ್ಕೆ ಭೂತ ಎಂದು ಹೇಳಲಾಗುತ್ತೆ. Think no evil, see no evil. ಕೆಟ್ಟದನ್ನು ಮಾತನಾಡಬೇಡಿ, ಕೆಟ್ಟದನ್ನ ನೋಡಬೇಡಿ. ಈ ಕಣ್ಣುಗಳಿಂದ ಏನೆಲ್ಲವನ್ನ ನೋಡ್ತೀರಿ ಅದನ್ನ ಮರೆತು ಬಿಡಿ. ಈಗಂತೂ ತಮ್ಮ ಮನೆಗೆ ಹೋಗ್ಬೇಕಾಗಿದೆ, ನಂತರ ಹಿಂತಿರುಗಿ ಸುಖಧಾಮದಲ್ಲಿ ಬರುತ್ತೀರಿ. ಉಳಿದೆಲ್ಲರೂ ಸತ್ತಂತೆ ತಾತ್ಕಾಲಿಕವಾಗಿದ್ದಾರೆ. ಈ ಹಳೆಯ ಶರೀರಗಳು ಇರುವುದಿಲ್ಲ, ಈ ಪ್ರಪಂಚವೂ ಇರುವುದಿಲ್ಲ. ನಾವು ಹೊಸ ಪ್ರಪಂಚಕ್ಕಾಗಿ ಪುರುಷಾರ್ಥ ಮಾಡ್ತಾ ಇದ್ದೇವೆ.
ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನೀವು ನನ್ನನ್ನು ಎಷ್ಟು ನೆನಪು ಮಾಡುವಿರೋ ಅಷ್ಟು ಪಾಪಗಳು ನಾಶವಾಗುತ್ತವೆ. ಇದು ಸಹಜಕ್ಕಿಂತ ಸಹಜವೂ ಆಗಿದೆ ಮತ್ತು ಕಷ್ಟವೂ ಆಗಿದೆ. ಮಕ್ಕಳು ಪುರುಷಾರ್ಥ ಮಾಡಲು ತೊಡಗಿದಾಗ ಮಾಯೆಯು ಬಹಳ ಯುದ್ಧವೂ ನಡೆಯುತ್ತದೆ ಎಂದು ತಿಳಿಯುತ್ತಾರೆ. ಮಕ್ಕಳೇ, ಸಹಜವಾಗಿದೆ, ಆದರೆ ಮಾಯೆಯು ದೀಪವನ್ನೇ ನಂದಿಸಿ ಬಿಡುತ್ತದೆ. ಒಂದು ಕಥೆಯೂ ಇದೆಯಲ್ಲವೇ, ಮಾಯಾ ಬೆಕ್ಕು ದೀಪವನ್ನು ನಂದಿಸಿ ಬಿಡುತ್ತದೆ. ಇಲ್ಲಿ ಎಲ್ಲರೂ ಮಾಯೆಗೆ ಗುಲಾಮರಾಗಿದ್ದಾರೆ, ಮತ್ತೆ ನೀವು ಮಾಯೆಯನ್ನು ಗುಲಾಮರನ್ನಾಗಿ ಮಾಡಿಕೊಳ್ಳುತ್ತೀರಿ. ಇಡೀ ಪ್ರಕೃತಿಯೇ ನಿಮ್ಮ ಅಧೀನತೆಯಲ್ಲಿರುತ್ತದೆ. ಯಾವುದೇ ಬಿರುಗಾಳಿ ಇಲ್ಲ, ಬರಗಾಲವಿಲ್ಲ. ಪ್ರಕೃತಿಯನ್ನು ಗುಲಾಮನನ್ನಾಗಿ ಮಾಡಿಕೊಳ್ಳಬೇಕಾಗಿದೆ. ಅಲ್ಲಿ ಎಂದೂ ಮಾಯೆಯ ಯುದ್ಧವಾಗುವುದಿಲ್ಲ. ಈಗಂತೂ ಎಷ್ಟು ತೊಂದರೆ ಕೊಡುತ್ತಾರೆ. ಗಾಯನವಿದೆಯಲ್ಲವೇ, ನಾನು ನಿಮ್ಮ ಗುಲಾಮನಾಗಿದ್ದೇನೆ. ಮತ್ತೆ ಆ ಮನುಷ್ಯರೇ ಹೇಳುತ್ತಾರೆ, ನೀವು ನನ್ನ ಗುಲಾಮನೆಂದು.
ಅಣ್ಣ ಬಾಬಾ ಹೇಳ್ತಾರೆ, ಈಗ ಈ ಶರೀರವನ್ನ ಬಿಡುವವರಿದ್ದೇವೆ, ತಕ್ಷಣ ಸಾಕ್ಷಾತ್ಕಾರವಾಗುತ್ತೆ. ಆಗ ಆ ಶರೀರದಿಂದ ಹೊರಬಂದು ಇನ್ನು ಇನ್ನೊಂದು ಗರ್ಭ ಮಹಲಿನಲ್ಲಿ ಕುಳಿತುಕೊಳ್ಳುತ್ತದೆ. ಇದು ಸಹ ಒಂದು ಉದಾಹರಣೆ ಕೊಡುತ್ತಾರೆ. ಗರ್ಭ ಮಹಲಿನಲ್ಲಿ ಕುಳಿತಿದ್ದರೂ ಅವರಿಗೆ ಹೊರಬರಲು ಮನಸ್ಸೇ ಇರಲಿಲ್ಲ, ಆದರೂ ಸಹ ಅವಶ್ಯವಾಗಿ ಹೊರಬರಬೇಕಾಗಿತ್ತು. ಈಗ ನೀವು ಮಕ್ಕಳು ಸಂಗಮ ಯುಗದಲ್ಲಿದ್ದೀರಿ, ಜ್ಞಾನದಿಂದ ಇಂತಹ ಪುರುಷೋತ್ತಮರಾಗುತ್ತೀರಿ. ಭಕ್ತಿಯನ್ನಂತೂ ಜನ್ಮ ಜನ್ಮಾಂತರದಿಂದ ಮಾಡಿದ್ದೀರಿ ಅಂದಾಗ ಯಾರು ಹೆಚ್ಚಿನ ಭಕ್ತಿ ಮಾಡಿದ್ದಾರೆಯೋ ಅವರೇ ಬಂದು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಪದವಿಯನ್ನ ಪಡೆಯುತ್ತಾರೆ. ಈಗ ನಿಮ್ಮ ಬುದ್ಧಿಯಲ್ಲಿ ಪೂರ್ಣ ಜ್ಞಾನವಿದೆ. ಬಾಕಿ ಶಾಸ್ತ್ರಗಳ ಜ್ಞಾನವು ಯಾವುದೇ ಜ್ಞಾನವಲ್ಲ, ಅದಂತೂ ಭಕ್ತಿಯಾಗಿದೆ. ಅದರಿಂದ ಯಾವುದೇ ಸದ್ಗತಿಯಾಗೋದಿಲ್ಲ.
ಸದ್ಗತಿ ಎಂದರೆ ಹಿಂತಿರುಗಿ ಮನೆಗೆ ಹೋಗುವುದು. ಮನೆಗೆ ಯಾರೂ ಹೋಗುವುದಿಲ್ಲ. ಸ್ವಯಂ ತಂದೆ ಹೇಳ್ತಾರೆ, ಭಕ್ತಿಯಲ್ಲಿ ನನ್ನ ಜೊತೆ ಯಾರೂ ಮಿಲನ ಮಾಡೋದಿಲ್ಲ. ಓದಿಸುವವರು ಮತ್ತು ಜೊತೆಯಲ್ಲಿ ಕರೆದುಕೊಂಡು ಹೋಗುವವರು ಬೇಕಲ್ಲವೇ? ತಂದೆಗೆ ಎಷ್ಟು ಗಮನವಿರುತ್ತೆ.
ತಂದೆಯು ಏನನ್ನು ತಿಳಿಸುವರೋ ಅದನ್ನೇ ಕೇಳಬೇಕು ಮತ್ತು ಯಾವುದು ಸತ್ಯವೆಂದು ಪರಿಶೀಲನೆ ಮಾಡಬೇಕು. ಸತ್ಯವನ್ನೇ ನೆನಪು ಮಾಡಬೇಕು. ಅಸತ್ಯ ಮಾತನ್ನು ಕೇಳಬಾರದು, ಮಾತನಾಡಲೂಬಾರದು, ನೋಡಲೂಬಾರದು. ವಿದ್ಯೆಯನ್ನು ಬಹಳ ಚೆನ್ನಾಗಿ ಓದಿ ತಮ್ಮನ್ನು ರಾಜಾದಿರಾಜರನ್ನಾಗಿ ಮಾಡಿಕೊಳ್ಳಬೇಕು. ಈ ಹಳೆಯ ಶರೀರ ಮತ್ತು ಹಳೆಯ ಪ್ರಪಂಚದಲ್ಲಿ ತಮ್ಮನ್ನು ತಾತ್ಕಾಲಿಕವೆಂದು ತಿಳಿಯಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನದಲ್ಲಿ ಹೇಳ್ತಿದ್ದಾರೆ, ಏಕಾಗ್ರತೆಯ ಶಕ್ತಿಯಿಂದ ಪರವಶ ಸ್ಥಿತಿಯನ್ನ ಪರಿವರ್ತನೆ ಮಾಡುವಂತಹ ಅಧಿಕಾರಿ ಆತ್ಮಭವ. ಬ್ರಾಹ್ಮಣ ಅರ್ಥಾತ್ ಅಧಿಕಾರಿ ಆತ್ಮ ಎಂದು ಯಾರಿಗೂ ಪರವಶರಾಗೋದಿಲ್ಲ. ತಮ್ಮ ಬಲಹೀನ ಸ್ವಭಾವ ಸಂಸ್ಕಾರಗಳಿಗೂ ವಶರಾಗುವುದಿಲ್ಲ. ಯಾಕೆಂದ್ರೆ ಸ್ವಭಾವ ಅರ್ಥಾತ್ ಸ್ವಯಂನ ಪ್ರತಿ ಮತ್ತು ಸರ್ವರ ಪ್ರತಿ ಆತ್ಮಿಕ ಭಾವ ಇದೆ ಎಂದರೆ ಬಲಹೀನತೆ ಸ್ವಭಾವಕ್ಕೆ ವಶರಾಗಲು ಸಾಧ್ಯವಿಲ್ಲ. ಮತ್ತು ಅನಾದಿ ಆದಿ ಸಂಸ್ಕಾರಗಳ ಸ್ಮೃತಿಯಿಂದ ಬಲಹೀನ ಸಂಸ್ಕಾರವು ಸಹ ಸಹಜವಾಗಿ ಪರಿವರ್ತನೆ ಆಗಿಬಿಡುತ್ತೆ. ಏಕಾಗ್ರತೆಯ ಶಕ್ತಿಯು ಪರವಶ ಸ್ಥಿತಿಯನ್ನು ಪರಿವರ್ತನೆ ಮಾಡಿ ಮಾಲೀಕತ್ವದ ಸ್ಥಿತಿಯ ಸ್ಥಾನದಲ್ಲಿ ಸ್ಥಿತ ಮಾಡಿಬಿಡುತ್ತೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಕ್ರೋಧವು ಜ್ಞಾನಿತು ಆತ್ಮನಿಗೆ ಮಹಾಶತ್ರುವಾಗಿದೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.